ಹುಷಾರಾಗಿದ್ದಾರೆ ಈಗ, ಓಡಾಡ್ತಾರ ಓಡಾಡ್ತಾರ,
ಪರವಾಗಿಲ್ಲ ಬುದ್ಧಿ, ಓಡಾಡ್ತಾರೆ. ಇನ್ನೂ ಸ್ವಲ್ಪ ಸ್ಟ್ರೆಂತ್ ಬಂದಿಲ್ಲ. ಅದು ಆ ಲಿಗಮೆಂಟು ಟೇರ್ ಆಗಿಬಿಟ್ಟಿದೆ. ಅದು ಒಂದು 3-4 ತಿಂಗಳು ಟೈಮ್ ತಗೊಳುತ್ತೆ ಅದು ಸೆಟ್ ಆಗ್ಬೇಕು.
ಒಟ್ಟು ನಿಧಾನ ನಡೀತಾರೆ.
ಈಗ ಸ್ವಲ್ಪ ವೆಯ್ಟ್ ಇಲ್ಲ ಇಲ್ಲ, ವೆಯ್ಟ್ ಬಿಡೋಂಗಿಲ್ಲ ಅಷ್ಟೇ.
ವೀಲ್ ಚೇರ್ ಇಟ್ಕೊಳಲ್ವ ಈಗ? ಸ್ವಲ್ಪ ತೂಕನ ಇದ್ದಾರೆ ಅವರು.
ಹ್ಞೂ
ಅಯ್ಯೋ, 100 kg ಅವರ ಅವರು. 100 kg
ಇದ್ದಾರೆ ಸ್ವಲ್ಪ.
ಏನೋ ಬೇಗ ಮಳೆ ಶುರು ಆಗ್ಬಿಟ್ರೆ ಒಳ್ಳೇದು.
ಈಗೇನು ಮಿಡ್ ಏಪ್ರಿಲಿಗೆ ಬರುತ್ತೆ ಅಂತಾರೆ.
ಶುರು ಮಾನ್ಸೂನ್ ಬೇಗ ಶುರುವಾಗುತ್ತೆ.
ನೆಕ್ಸ್ಟ್ ಮಂತು ಮೇಗೆ ಸ್ವಲ್ಪ ನೀರು ಬಿಡ್ಸೋಕ್ಕೆ ನಮಗೆ ಇದಕ್ಕೆ ಬುಗುಡನಹಳ್ಳಿ ಒಂದು ಅದೇ ಈಗ ಇಲ್ಲ, ಜುಲೈ ತನಕ ಬರುತ್ತೆ ಈಗಿರೋ ನೀರು.
ಹೇಮಾವತಿಯಿಂದ ಬಿಡಿಸ್ಬೇಕು ಅಲ್ಲಿಂದ, ಇಲ್ದರೆ ಕಷ್ಟ ಆಗ್ಬಿಡುತ್ತೆ ಕುಡಿಯೋ ನೀರಿಗೆ.
ಆದರೂ ಒಂದು ಸ್ವಲ್ಪ ತುಂಬಿಕೊಂಡ್ರೆ ಬೆಟರ್.
ಒಂದು ಎರಡು ಸತಿ ಬಿಡಿಸ್ಬಿಟ್ರೆ ಒಳ್ಳೇದು. ನೀವೇ ಇಲ್ಲೇ ಬಿಡಿಸ್ಬಾರ್ದು, ಇಬ್ಬರು ಇದ್ದರೆ ಬಿಡಿಸ್ಬಿಟ್ರೆ ತೊಂದರೆ.
ಹೋದ ಸರಿ ಮೇ ತಿಂಗಳಲ್ಲಿ ಬಿಟ್ಟಿದ್ದು 2 TMC ಹೋದ ಸರಿ ಬಿಟ್ಟಿತ್ತು ಮೇನಲ್ಲಿ.
ಹಾಂ,
ಈ ಸರಿ ಒಂದು 15 TMC ಇದೆ ಅಲ್ಲಿ ರಿಸರ್ವಾಯರ್.
ಕೊರಟಗೆರೆ ಮಧುಗಿರಿ ಪರವಾಗಿಲ್ವಾ?
ಪರವಾಗಿಲ್ಲ, ಏನು ಈ ಸರಿ ನಮ್ಮ ಇಡೀ ಜಿಲ್ಲೆನಲ್ಲಿ ಕುಡಿಯೋ ನೀರಿಗೆ ಏನು ಪ್ರಾಬ್ಲಮ್ ಆಗಿಲ್ಲ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಬುದ್ಧಿ.
ಎತ್ತಿನೊಳೆ ಬಿಡ್ತೀರಾ ಈ ಸತಿ? ಎತ್ತಿನೊಳೆ ಬರ್ತದಾ?
ಜೂನ್ಗೆ ಬಹುಶಃ ಅರಸೀಕೆರೆಗೆ ಬರುತ್ತೆ ಈ ಜೂನ್ಗೆ.
ಓ, ಅರಸೀಕೆರೆಯಿಂದ ಹೌದು.
ಹಾಂ, ನೆಕ್ಸ್ಟ್ ಜೂನ್ಗೆ ನಮಗೆ ಬಂದ್ಬಿಡುತ್ತೆ.
ಅದೆಲ್ಲ ಸ್ವಲ್ಪ ಫಾರೆಸ್ಟ್ ಕಡೆ ಒಂದು ಸ್ವಲ್ಪ ನಿಂತಿದೆ.
ಅದೇ ಅದು ಸ್ವಲ್ಪ ಅದೆಲ್ಲ ನಮ್ಮಲ್ಲಿ ಒಂದು 3 ಕಡೆ ಒಂದು ಸ್ವಲ್ಪ ಸ್ವಲ್ಪ ಫಾರೆಸ್ಟ್ ಏರಿಯಾನಲ್ಲಿ ಪ್ರಾಬ್ಲಮ್ ಇದೆ. ಅದು ಸಾಲ್ವ್ ಆಗಿದ್ರೆ ನೆಕ್ಸ್ಟ್ ಜೂನ್.
ಏನು ತಿಪ್ಕೊಂಡಳ್ಳಿ ಬಿಡ್ತೀರಾ ತಗೊಂಡೋಗಿ?
ಇಲ್ಲ ಬುದ್ಧಿ, ಅದು ಸುಮ್ಮನೆ ಅದು ನಾವು ಇದಕ್ಕೆ ಹಾಕ್ತಾರೆ ಅಷ್ಟೆ, ನಮಗೆ ಸಾಲದಿಲ್ಲ.
ಮತ್ತು ಪೈಪ್ ಹಾಕೋರೆಲ್ಲ ಪೈಪ್ ಹಾಕ್ತಾರ ಆ ಕಡೆಗೆಲ್ಲ. ಹ್ಞೂ,
ಕೋಲಾರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೇಕಲ್ಲ.
ಆ ಕಡೆಗೆ ತಗೊಂಡೋಗ್ಬೇಕು ಬಿಡಿ, ಅಲ್ಲೆಲ್ಲ ಹಿಂದುಳಿದ ಪ್ರದೇಶ.
ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಮೈನಾಗಿ ತಗೊಂಡೋಗಿ
ಅಲಪ್ನವರೇ ಕೂತಾರೆ ಏಕೆ? ಅಲಪ್ನವರೇ ಕೂತ್ಕೊಳ್ಳಿ, ಅಲಪ್ನವರೇ ಏಕೆ ಕೂತ್ಕೊಳ್ಳಿ.
ಇರಲಿ ಇರಲಿ.
ಇದು ಮಳೆ ಚೆನ್ನಾಗಿರೋದು
ಮಧುಗಿರಿಗೆ ಬರುತ್ತೆ ಸ್ವಲ್ಪ, ಕೊರಟಗೆರೆಗೆ ಕಡಿಮೆ. ಪಾವಗಡಕ್ಕೆ ಬಂದ್ಬಿಡ್ತು, ಬಂದಿದೆ ಆಗಲ್ಲ ಆಲ್ರೆಡಿ.
ಪಾವಗಡಕ್ಕೆ ಬರುತ್ತೆ, ಪಾವಗಡಕ್ಕೆ ಬಂದ್ಬಿಡ್ತದೆ.
ಈಗ ಅದೊಂದು ಪ್ರಾಜೆಕ್ಟ್ 2300 ಕೋಟಿ ಉದ್ಘಾಟನೆ ಮಾಡಬೇಕು.
ಅದೊಂದು ಮಾಡಿಸ್ಬಿಡಿ ನೀವು ಬೇಗ.
ಅದೇ ಈಗ CM time ತೊಗೊಳಕ್ಕೆ ಇದು ಮಾಡ್ತಾಯಿದ್ದೀವಿ. ಹೋದ ಸರಿ ಕೊಟ್ಟಿದ್ರು ಹೋದ ತಿಂಗಳು, ಅದೇನೋ ಸ್ವಲ್ಪ ಇನ್ನು ಡಿಸ್ಟ್ರಿಬ್ಯೂಟ್ರಿ ಆಗಬೇಕು, ಅದಾದಮೇಲೆ ಮಾಡೋಣ ಅಂದರು.
ಈಗ ನೀರು ಬರ್ತಾಯಿದೆ ಈಗ.
ಹಾಂ, ಈಗ ಬರ್ತಾಯಿದೆ ಪ್ರಭು. ಈಗ ನೆಕ್ಸ್ಟ್ ಹಳ್ಳಿಗಳಿದೆ ಪಾವಗಡದ್ದು.
ಯಾವ್ದು ಸರ್? ಪಾವಗಡದ್ದು ಈಗ 355 ಹಳ್ಳಿ ಸ್ವಾಮೀಜಿ. ಅದರಲ್ಲಿ ಒಂದು 280 ಹಳ್ಳಿ ಈಗ ನೀರು ಹೋಗ್ತಾ ಇದೆ.
ಕೆರೆಗೆ ನೀರು ತುಂಬ್ತಾ ಇದ್ದೀರಾ?
ಇಲ್ಲ ಇಲ್ಲ, ಮನೆ ಮನೆಗೆ ನೀರು ಹೋಗ್ತಾ ಇದೆ ಸ್ವಾಮೀಜಿ.
ಅದು ನೇರವಾಗಿ ಹೆಂಗೆ ಪೈಪ್
ಝೋನಲ್ ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಅಂತ ಒಂದು 15 ಕಡೆ ಮಾಡ್ಕೊಂಡಿದ್ದೀವಿ ಸ್ವಾಮಿ. ಭಾಳ ದೊಡ್ಡ ದೊಡ್ಡ ಜಲಾಗಾರಗಳು, 10 ಲಕ್ಷ ಲೀಟ್ರು, 20 ಲಕ್ಷ ಲೀಟ್ರ್ ಕೆಪಾಸಿಟಿ ಇದೆ.
ಅಲ್ಲಿಂದ
ಸೊ ಆ ರಿಸರ್ವಾಯರಿಂದ
ಅಲ್ಲೇ ಮನೆಗಳಿಗೆಲ್ಲ
ಆಲ್ಮೋಸ್ಟ್ 350 ಟ್ಯಾಂಕ್ಗಳು ಮಾಡಿದೆ. OHT over head tanks ಎಲ್ಲ ಟ್ಯಾಂಕ್ಗಳಿಗೆ ಅಲ್ಲಿಂದ ತುಂಬ್ತಾರೆ. ಟ್ಯಾಂಕ್ಗಳಿಂದ
ಭಾಳ ದೊಡ್ಡ ಪ್ರಾಜೆಕ್ಟ್ ದಾರಿನಲ್ಲಿ ಕೂಡ್ಲಿಗಿ ಅಲ್ಲೆಲ್ಲ ಅವ್ರಿಗೂ ನೀರು ಬರ್ತಾ ಇದೆ.
ಭಾಳ ಒಳ್ಳೇದಾಯ್ತು. ನೀರಿನ ಸಮಸ್ಯೆ ಬಗೆಹರಿಸ್ಬಿಡ್ತಲ್ಲ.
ಚಳ್ಳಕೆರೆ, ಮೊಳಕಾಲ್ಮೂರು,
ಚಳ್ಳಕೆರೆ, ಕೂಡ್ಲಿಗಿ, ಮೊಳಕಾಲ್ಮೂರು.
ಬಳ್ಳಾರಿ
4 ತಾಲೂಕು ಸರ್.
ಆ ದಾರಿಯಲ್ಲಿ ಬರುತ್ತಲ್ಲ.
ಹಾಗೆಲ್ಲ ಬರೋರಿಗೆಲ್ಲ ಯಾಕಂದ್ರೆ
ಹಾಂ, Very big project, very big project.
ಒಳ್ಳೆ ಆಯ್ತು ಬಿಡಿ, ತುಂಬ ಅನುಕೂಲ ಇದೆ ಅಲ್ಲ.
ಏನೆಲ್ಲ ಡ್ರೈ ಏರಿಯಾ ಇತ್ತು. ನಾವು ಈ ಕಡೆಯಿಂದನೂ ಸ್ವಲ್ಪ ಪ್ರಯತ್ನ ಮಾಡ್ತಾ ಇದ್ದೀವಿ. ಪರಿಗಿ ಕಡೆಯಿಂದ ಕೃಷ್ಣ ನೀರು ಬರ್ತಾ ಇದೆಯಲ್ಲ, ಆ ಪರಿಗಿಗೆಲ್ಲ ಬಂದ್ಬಿಟ್ಟಿದೆ ಆಲ್ರೆಡಿ.
ಆಂಧ್ರನದು
ಕೃಷ್ಣ ನದಿ ನೀರು ಅದರಿಂದ ಬಂದಿದೆ. ಅದನ್ನು ಸ್ವಲ್ಪ ನಾವು ಒಪ್ಪಂದ ಮಾಡಿಕೊಂಡ್ರೆ, ಕೊಡಿಯ ಕೊಟ್ಟರೆ ನಮಗೆ ಪಾವಗಡ ಪೂರ್ತಿ ನೀರಾವರಿ ಆಗುತ್ತೆ.
ಕುಡಿಯೋ ನೀರು ಕೊಡಿ ಅಂತ ಕೇಳ್ಬೋದು. ಶಾಶ್ವತ ಒಂದು ಕೆಲಸ ಆಗ್ಬಿಡ್ತಾವ.
ಶಾಶ್ವತವಾಗಿ, ಶಾಶ್ವತ. ನಮಗೆ ಈಗ ಕೊರಟಗೆರೆ ಸುಮಾರು 69 ಕೆರೆ ತುಂಬೋದಕ್ಕೆ ಆಗಿದೆ, ಅಪ್ರೂವ್ ಆಗಿದೆ. ಈ ಕೆಲಸ ಶುರು ಮಾಡ್ತೀವಿ ಈ ತಿಂಗಳು 19ನೇ ತಾರೀಕಲ್ಲ,
ಯಾವುದು
19ಕ್ಕೆ ಸರ್, 19ಕ್ಕೆ.
19ಕ್ಕೆ ಪ್ರೋಗ್ರಾಮ್ ಇಟ್ಟು
ಹೇಮಾವತಿದೇನಾ?
ಎತ್ತಿನೊಳೆ.
ಎತ್ತಿನೊಳೆ.
ಎತ್ತಿನೊಳೆ ಬೂದಿ.
ಅಷ್ಟೊತ್ತಿಗೆ ಕೆಲಸ ಶುರು ಮಾಡ್ಕೊಂಡು ನೀರು ಬರೋ ಹೊತ್ತಿಗೆಲ್ಲ
19ಕ್ಕೆ.
ಹಾಂ, ಅದಕ್ಕೆ 19ನೇ ತಾರೀಕು ಕೆಲಸ ಪ್ರಾರಂಭ ಮಾಡ್ತೀವಿ.
ಶುರು ಮಾಡು.